Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಯೂಶಲಿ ನಾವ್ ಏನ್ ಹೇಳ್ತಾ ಇರ್ತೀವಿ, ನಮ್ಗೆ ವಾಸ್ತುವಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ಮನಿ ಪ್ಲಾಂಟ್ ಇಡಿ ಅಥವಾ ಬ್ಯಾಂಬೂ ಇಡಿ ಅಥವಾ ಲಕ್ಕಿ ಬ್ಯಾಂಬೂ ಪ್ಲಾಂಟ್ ಇಡಿ ಅನ್ನೋದೇ ಟಾಪಿಕ್ಸ್ ಮಾಡ್ತಾ ಇದ್ವಿ. ಸೊ ಇವತ್ತು ನಮ್ಮ ಆರೋಗ್ಯಕ್ಕೋಸ್ಕರ ಅಥವಾ ನಮ್ಮ ಮನೆಯಲ್ಲಿ ಯಾವ ಗಿಡಗಳನ್ನ ಇಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಸೊ ಯಾಕಂದ್ರೆ ಇವತ್ತಿನ ಬೆಳವಣಿಗೆಯಲ್ಲಿ ಇವತ್ತಿನ ಏನ್ ನಮ್ಮ ಪೊಲ್ಯೂಷನ್ ಆಗ್ಲಿ ಅಥವಾ ಏನೇನೋ ಆಗ್ತಿರೋದ್ರಿಂದ ಸೊ ಈ ಗಿಡಗಳನ್ನ ನಮ್ಮ ಮನೇಲಿ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಹಣ ಬಂದ್ರು ಕೂಡ ಎಷ್ಟೋ ಜನರ ಮನೆಯಲ್ಲಿ ಆರೋಗ್ಯ ಇಲ್ಲ. ಸೊ ಈ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಕೊಳ್ಳೋದು, ಒಂದು ತ್ರೀ ಸಿಂಪಲ್ ಪ್ಲಾಂಟ್ಸ್ ನ ಹೇಳ್ತೀನಿ, ಇಂಡೋರ್ ಪ್ಲಾಂಟ್ಸ್ ನ. ಇದನ್ನ ಇಟ್ಕೊಂಡಿದ್ದೆ ಆದಾಗ ಅದ್ಭುತವಾಗಿ ನಿಮ್ಮ ಲೈಫ್ ಅಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ, ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ನಮ್ಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಯೂಶಲಿ ಏನಾಗುತ್ತೆ, ಇಂಡಸ್ಟ್ರೀಸು ಅಥವಾ ಈ ಫ್ಯಾಕ್ಟ್ರೀಸು ಅಥವಾ ತುಂಬಾ ಟ್ರಾಫಿಕ್ ಇರುವಂತ ಕಡೆ ಈ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಇಲ್ಲಿ ಒಂದು ಪೊಲ್ಯೂಷನ್ ಆಗುವಂತದ್ದು ನೋಡ್ಬೋದು ನಾವು. ಅಥವಾ ಈ ಕೆಮಿಕಲ್ ನಮ್ಮ ಅಟ್ಮಾಸ್ಫಿಯರ್ ಅಲ್ಲಿ ರಿಲೀಸ್ ಆದಾಗ ಏನಾಗುತ್ತೆ, ನಮ್ಗೆ ಒಂದು ಫಾರ್ಮುಲೋ ಡಿಹೈಡ್ರೇಟ್ ಬೆನ್ಝೀನ್ ಅನ್ನೋ ಒಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಸೊ ಆ ಕೆಮಿಕಲ್ ಏನ್ ಮಾಡುತ್ತೆ ಅಂದ್ರೆ ಮನುಷ್ಯನ್ಗೆ ಕ್ಯಾನ್ಸರ್ ಎಫೆಕ್ಟ್ ಕೊಡುವಂಥದ್ದು ಕೂಡ ಆಗ್ಬಿಡುತ್ತೆ. ಸೊ ಇಂಥ ಕೆಮಿಕಲ್ ಎಫೆಕ್ಟ್ ನ ನ್ಯೂಟ್ರಲೈಸ್ ಮಾಡುವಂತ ಒಂದು ಪ್ಲಾಂಟ್ ಆದ್ರೆ ಒಂದು ಸ್ಪೈಡರ್ ಪ್ಲಾಂಟ್ ಅಂತ ಇಟ್ಕೊಬೋದು ಮನೇಲಿ. ನೋಡಿ, ಬಹಳ ಇಂಪಾರ್ಟೆಂಟ್ ಇದು. ಪ್ರತಿಯೊಂದು ಮನೇಲೂ ಕೂಡ ಒಂದು ಸ್ಪೈಡರ್ ಪ್ಲಾಂಟ್ ಅನ್ನೋದು ತಂದು ಇಟ್ಕೊಂಡು ನೋಡಿ, ಅದೇನ್ ಮಾಡುತ್ತೆ ಅಂದ್ರೆ ಈ ಕೆಮಿಕಲ್ ರಿಯಾಕ್ಷನ್ ಏನಿದೆ ಅಲ್ಲ, ಆ ಕೆಮಿಕಲ್ ರಿಯಾಕ್ಷನ್ ನ ನ್ಯೂಟ್ರಲೈಸ್ ಮಾಡುತ್ತೆ. ಸೊ ನ್ಯೂಟ್ರಲೈಸ್ ಮಾಡೋದೊಂದೇ ಅಲ್ಲ, ಮತ್ತೆ ನಮ್ಮಲ್ಲಿ ಇರ್ತಕ್ಕಂಥ ಮನೇಲಿ ಇರ್ತಕ್ಕಂಥ ಏನೋ ಟಾಕ್ಸಿನ್ಸ್ ಆಗ್ಬೋದು ಅಥವಾ ಯಾವ್ದೋ ಒಂದು ಪೊಲ್ಯೂಷನ್ಸ್ ಆಗ್ಬೋದು, ಅದರಿಂದ ಕೂಡ ನಮ್ಮನ್ನ ನ್ಯೂಟ್ರಲೈಸ್ ಮಾಡುತ್ತೆ, ನಮ್ಮ ಏರ್ ನ ಪ್ಯೂರಿಫೈ ಮಾಡುತ್ತೆ. ಬಹಳ ಇಂಪಾರ್ಟೆಂಟು ಇವತ್ತಿನ ದಿನದಲ್ಲಿ ಇದು ತುಂಬಾನೇ ಇಂಪಾರ್ಟೆಂಟ್ ಇರುವಂತ ಒಂದು ಪ್ಲಾಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದು ಪ್ಲಾಂಟ್ ಅಂತಂದ್ರೆ ಪೀಸ್ ಲಿಲ್ಲಿ ಪ್ಲಾಂಟ್ ಅಂತ. ಈ ಪೀಸ್ ಲಿಲ್ಲಿ ಪ್ಲಾಂಟ್ ನ ನಿಮ್ಮ ಮನೇಲಿ ಇಟ್ಕೊಳ್ಳೋದ್ರಿಂದ ಎಸ್ಪೆಷಲಿ ಏನಾಗುತ್ತೆ, ಕೆಲವೊಂದು ಮನೆಗಳಲ್ಲಿ ವೆಂಟಿಲೇಷನ್ ಇರಲ್ಲ, ಗಾಳಿ ಇರಲ್ಲ, ಬೆಳಕಿರಲ್ಲ. ಅಂತ ಮನೆಗಳಲ್ಲಿ ಏನಾಗುತ್ತೆ, ಸ್ವಲ್ಪ ಆದಷ್ಟು ಫಂಗಸ್ ಫಾರ್ಮ್ ಆಗುವಂಥದ್ದು, ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗುವಂಥದ್ದು, ಸೊ ಇವೆಲ್ಲ ಆಗ್ಬಿಡುತ್ತೆ. ಸೊ ಈ ಪೀಸ್ ಲಿಲ್ಲಿ ಪ್ಲಾಂಟ್ ಏನ್ ಮಾಡುತ್ತೆ ಅಂದ್ರೆ ಆ ಈ ಅಂತ ಫಂಗಸ್ನೆಲ್ಲ ಡೆಸ್ಟ್ರಾಯ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಗಿಡದ ಇನ್ನೊಂದು ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಅಂಶ ಏನು ಅಂತಂದ್ರೆ, ಯೂಶಲಿ ಪ್ಲಾಂಟ್ಸ್ ಏನ್ ಮಾಡುತ್ತೆ, ರಾತ್ರಿ ಹೊತ್ತು ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡುತ್ತೆ. ಬೆಳಿಗ್ಗೆ ಹೊತ್ತು ನಮ್ಗೆ ಆಕ್ಸಿಜನ್ ಕೊಡುತ್ತೆ, ನೈಟ್ ಟೈಮ್ ಅಲ್ಲಿ ಈ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಬಟ್ ಈ ಗಿಡ ಏನ್ ಮಾಡುತ್ತೆ, ರಾತ್ರಿ ಹೊತ್ತು ಕೂಡ ನಮ್ಗೆ ಆಕ್ಸಿಜನ್ ನ ರಿಲೀಸ್ ಮಾಡುತ್ತೆ. ಇದೊಂದು ಸ್ಪೆಷಾಲಿಟಿ ಇದಕ್ಕೆ.
ಸೊ ರಾತ್ರಿ ಹೊತ್ತು ಕೂಡ ನಮ್ಗೆ ಆಕ್ಸಿಜನ್ ಕೊಡೋದ್ರಿಂದ ನಮ್ಮ ಮನೆಯಲ್ಲಿ ವಾತಾವರಣ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ ಈ ಪೀಸ್ ಲಿಲಿ ಪ್ಲಾಂಟ್ ಇಂಡೋರ್ ಮನೆ ಒಳಗಡೆ ಇಟ್ಕೊಂಡ್ರೆ ನಿಮ್ಮ ವಾತಾವರಣ ಕ್ಲಿಯರ್ ಆಗಿರುತ್ತೆ. ಅಥವಾ ಮನೇಲಿ ಏನಾಗುತ್ತೆ, ಗಾಳಿ ಬೆಳಕು ಯಾವಾಗ ಇರಲ್ಲ, ಒಂದು ಬಿಸಿಲು ಬಿಸಿಲು ಆ ಸನ್ಲೈಟ್ ಯಾವಾಗ ಎಂಟ್ರಿ ಆಗಲ್ವೋ ಅಲ್ಲೆಲ್ಲ ಒಂದ್ ಕಡೆ ಈ ಫಂಗಸ್ ಮತ್ತೆ ಈ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗುವಂತದ್ದು ಜಾಸ್ತಿ ಆಗ್ಬಿಡುತ್ತೆ. ಸೊ ಅಂತದ್ರಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ ಈ ಪೀಸ್ ಲಿಲ್ಲಿ ಪ್ಲಾಂಟು ಅದ್ಭುತವಾದಂತ ಒಂದು ವರದಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೆಕ್ಸ್ಟ್ ಬರುವಂತದ್ದು ಲ್ಯಾವೆಂಡರ್ ಪ್ಲಾಂಟ್. ಈ ಲ್ಯಾವೆಂಡರ್ ಪ್ಲಾಂಟ್ ನ ನಿಮ್ಮ ರೂಮ್ ಅಲ್ಲಿ ಅಥವಾ ನಿಮ್ಮ ಲಿವಿಂಗ್ ಹಾಲ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ಏನ್ ಮಾಡುತ್ತೆ ಅಂದ್ರೆ, ಒಂದು ನೋಡಕ್ಕೂ ಕೂಡ ಒಂದು ಅದ್ಭುತವಾದಂತ ಒಂದು ಅಪಿಯರೆನ್ಸ್, ಬಹಳನೇ ಒಂದು ನಿಮ್ ಮನ್ಸನ್ನ ಕಾಮ್ ಮಾಡುವಂತ ಒಂದು ಲ್ಯಾವೆಂಡರ್ ಕಲರೇ ಆ ತರ ಲ್ಯಾವೆಂಡರ್ ಕಲರೇ ಒಂದು ಲಕ್ಸುರಿ ಕೊಡುತ್ತೆ. ಮತ್ತೆ ಆ ಗಿಡದಲ್ಲಿ ಬರುವಂತ ಒಂದು ಅರೋಮ, ಆ ಆ ಸ್ಮೆಲ್ ಏನಿದೆ ಅಲ್ಲ, ನಿಮ್ಮ ಮನಸ್ಸನ್ನ ಬಹಳಷ್ಟು ಶಾಂತಿಯಲ್ಲಿ ಇಟ್ಕೊಳ್ಳುತ್ತೆ. ಮತ್ತೆ it will give you a good sleep ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ಏನ್ ಗೊತ್ತಾ, ನಿದ್ದೆ ಬರಲ್ಲ ಗುರುಜಿ, ನಿದ್ದೆ ಬರಲ್ಲ ಗುರುಜಿ ಅಂತ ಇರ್ತಾರೆ. ಸೊ ಅಂತವ್ರು ಏನ್ ಮಾಡಿ ಅಂತಂದ್ರೆ, ಈ ಒಂದು ಲ್ಯಾವೆಂಡರ್ ಪ್ಲಾಂಟ್ ನ ರೂಮ್ ಅಲ್ಲಿ ಇಟ್ಕೊಂಡು ನಿಮ್ಮ ಬೆಡ್ ಸೈಡ್ ಅಲ್ಲಿ ಇಟ್ಕೊಂಡು ಮಲಗ್ತಾ ಬನ್ನಿ, ಅದ್ಭುತವಾದಂತ ಸ್ಲೀಪ್ ಬರ್ತದೆ. ಸೊ ನಮ್ಮ ಆರೋಗ್ಯ, ನಮ್ಮ ಏನು ಉಸಿರಾಟದ ಪ್ರಾಬ್ಲಮ್ ಆಗ್ಬೋದು, ಅಥವಾ ಮನೇಲೂ ಕೂಡ ಒಂದು ಕಾಮ್ನೆಸ್. ಮತ್ತೆ ಗಿಡಗಳನ್ನ ನಾವು ಮನೇಲಿ ಇಟ್ಟಾಗ ಅದೊಂದು ವೈಬ್ಸೇ ಬೇರೆ, ನಿಮ್ಗೊಂದು ಒಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದ್ರ ಜೊತೆಲಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಒಂದು ಅದ್ಭುತವಾದಂತ ಒಂದು ಏನೋ ಅಸ್ಥೆಟಿಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಮನೆನೂ ಚೆನ್ನಾಗಿ ಕಾಣಿಸುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಂದನೆಗಳು.